ಓ ಡೀಪ್ ಉಂಟಲ್ಲ.
ಹೌದು
Hi, good morning. ಇವತ್ತು ಮಂಗಳವಾರ, ಹಾಗೆ ಹನ್ನೊಂದು ಗಂಟೆ ಆಗಿದೆ. ಹೊರಗಡೆ ಹೋಗ್ತಾ ಇದ್ದೇವೆ, ವ್ಲಾಗ್ ಮಾಡ್ತಾ ಇದ್ದೇನೆ. <laughs> ನನಗಂದ್ರೆ ಟೈಮ್ ಸಿಗ್ತಿಲ್ಲ ವ್ಲಾಗ್ ಮಾಡಲಿಕ್ಕೆ. ಹಾಗೆ ಈಗ ಕಾರಲ್ಲಿ ಹೋಗುವಾಗ ಸ್ವಲ್ಪ ಟೈಮ್ ಸಿಗ್ತದಲ್ಲ ನಿಮ್ಮ ಜೊತೆ ಮಾತನಾಡಲಿಕ್ಕೆ, ಹಾಗೆ ಈಗ ವ್ಲಾಗ್ ಮಾಡ್ತಾ ಇದ್ದೇನೆ. ಸ್ವಲ್ಪ ದಿನ ಆಯ್ತಲ್ಲ ವ್ಲಾಗ್ ಹಾಕದೆ, ಎರಡು ಮೂರು ದಿನ ಆಯ್ತು. ಹಾಗೆ ಸೊ ಸ್ವಲ್ಪ ವಾರಕ್ಕೆ ಒಂದಾದ್ರೂ ಹಾಕ್ಲಿಕ್ಕೆ ಟ್ರೈ ಮಾಡುದು ನಾನು. ಹಾಗೆ ಈಗ <laughs> ಟೈಮ್ ಸಿಕ್ಕುದಿಲ್ಲ. ಹಾಗೆ ನನಗೆ ಸುಮಾರು ಜನ ಏನು ಹೇಳುದಂದ್ರೆ ಮೀನು ಹಿಡಿಯುವ ವ್ಲಾಗ್ ಮಾಡಿ ಅಂತ. ನೀವು ನನ್ನ ವ್ಲಾಗ್ ಒಂದು ಎರಡು ವರ್ಷ ಮುಂಚೆ, ಎರಡು ವರ್ಷ ಹಿಂದೆ ನೀವು ನೋಡ್ತಿದ್ರೆ ನಿಮ್ಗೆ ಗೊತ್ತಿರ್ಬೋದು, ನಾನು ಬೀಸು ಬಲೆ ಪರ್ಚೇಸ್ ಮಾಡಿದ್ದೆ ಮೀನು ಹಿಡಿಲಿಕ್ಕಂತ ಹೇಳಿ. ಅಂದರೆ ಪ್ರಾಕ್ಟೀಸ್ ಮಾಡಲಿಕ್ಕೆ, ಅದು ಬಿಸಾಡುದು ಹೇಗೆ ಎಲ್ಲ ಪ್ರಾಕ್ಟೀಸ್ ಮಾಡಿ ಮತ್ತೆ ಚಂದ ಮಾಡಿ ಹಿಡಿಯುವ ಅಂತ. ಬಟ್ ಅದು ನೆಟ್ ಏನಾಗಿದೆ ಅಂದರೆ ಈಗ ಹಾಳಾಗಿದೆ. ಅಂದರೆ ಅದನ್ನು ನಾವು ಯೂಸ್ ಮಾಡೋದಕ್ಕಿಂತ ನಮ್ಮ ಊರಿನವರು, ಅಂದರೆ ಇಲ್ಲಿ ಯಾರು ಮೀನು ಹಿಡಿತಾರೆ ಅವ್ರು ಯಾರಿಗೆ ನೆಟ್ ಯೂಸ್ ಮಾಡ್ಲಿಕ್ಕೆ ಗೊತ್ತುಂಟು ಅವರು ಕೊಂಡೋಗಿ ಅದನ್ನು ಜಾಸ್ತಿ ಯೂಸ್ ಮಾಡಿದ್ದಾರೆ. ಹಾಗೆ ನಮ್ಮ ಇಲ್ಲಿ ಮನೆ ಹತ್ರ ಬಾಡಿಗೆ ಇರ್ತಾರಲ್ಲ, ಸೊ ಅವರು ಅದರಲ್ಲಿ ಸುಮಾರು ಮೀನೆಲ್ಲ ಹಿಡಿದಿದ್ದಾರೆ. ಅದೀಗ ಹಾಳಾಗಿದೆ. ಸೊ ಹಾಗೆ ಈಗ ಮೀನು ಹಿಡಿಲಿಕ್ಕೆ ಆಗ್ತಾ ಇಲ್ಲ. ಏಡಿ ಹಿಡಿಯುವ ನೆಟ್ಟುಂಟು, ನಾವು ಅಂದರೆ ಜಾಸ್ತಿ ಏಡಿ ಹಿಡಿಲಿಕ್ಕೆ ಹೋಗುದಿಲ್ಲ, ಯಾಕಂದ್ರೆ ನನ್ನ ಮಕ್ಕಳು ಮತ್ತೆ ಅದೇ ಹಿಡಿ ಏಡಿ ಹಿಡಿಯುವ ಅಂತಾನೆ ಹೇಳ್ತಾರೆ. ಹಾಗೆ ಅದನ್ನು ಸ್ವಲ್ಪ ಅವಾಯ್ಡೇ ಮಾಡುದು. ಹಾಗೆ ಇಲ್ಲಿ ಇವರು ಹೇಳ್ತಾ ಇದ್ರು ಹಸ್ಬೆಂಡ್, ನಮ್ಮ ಮನೆ ಹಿಂದ್ಗಡೆ ನದಿ ಹತ್ರ ಎಂತ ಮೀನು ಹಿಡಿತಾರಲ್ಲ, ಹಾ ಅದು ಹಾಕಿ ಎಂತ ಹೇಳುದು ಅದಕ್ಕೆ,
ಹೌದು, ಜಾಲ ಹಾಕಿ. ಅದು ಎಂತ ಇದು stick stick fishing rod.
ಅದು ಫಿಶಿಂಗ್ ರಾಡ್ ಅಲ್ಲಿ ಅಲ್ಲ, ಹಾ ಫಿಶಿಂಗ್ ರಾಡ್ ಅಲ್ಲ ಅದು, ಅದೊಂದು ನೂಲು ಇರ್ತದಲ್ಲ ಅದಕ್ಕೆ ಎಂತ ಥ್ರೆಡ್, ಅದಕ್ಕೆ ಎಂತ ಹಾಕುದು, ಸಿಗಡಿಯ ಏನಾದ್ರು ಚಿಕ್ಕ ಚಿಕ್ಕದೇನಾದ್ರು ಹಾಕಿ ನಕ್ಕುದಾಕ್ತಾರ ಅಂತಲ್ಲ, ಹಾ ಚಿಕ್ಕ ಚಿಕ್ಕ ಸಿಗಡಿ ಹಾಕಿ ಮೀನು ಹಿಡಿದು ಅದು ಅವರು ಹಿಡಿತಾರೆ.
Rod ಅಲ್ಲ, ಅವರ ಇದು ಖಾಲಿ ಇದ್ದಕ್ಕೆ ಕಟ್ಟಿ. ಹೌದು. ಹ್ಮ್ ಸಿಗಡಿ, ಹೌದು. ಹ್ಮ್ ಸಿ- ಅವರು ಸಿಗಡಿ ಹಿಡಿತಾರಂತೆ, ಸಿಗಡಿ.
ಈಗ ಮಳೆ ಬಂತು, ನಿನ್ನೆ ಫುಲ್ಲು ಬಿಸಿಲಾಯ್ತಾ, ನಿನ್ನೆ ಮಳೆನೇ ಇರ್ಲಿಲ್ಲ. ಸುಮಾರು ಜನ ನನಗೆ ಫೇಸ್ಬುಕ್ಕಲ್ಲಿ ಸಹ ಕೇಳ್ತಾ ಇದ್ರು ನಿಮ್ದು ನೆರೆ ಹೋಯ್ತಾ ಅಂತ. ಅವ್ರಿಗೆ ಗೊತ್ತಿರುದಿಲ್ಲಲ್ಲ, ನಾನು ಜಸ್ಟ್ ಒಂದು ಚಿಕ್ಕ ರೀಲ್ಸ್ ಹಾಕ್ತೇನೆ ಅಲ್ಲಿ. ಹಾಗೆ ಸುಮಾರು ಜನರಿಗೆ ಗೊತ್ತಿಲ್ಲ ಇಲ್ಲಿ ನೆರೆ ಹೋಗಿದೆ ಅಂತ ಹೇಳಿ. ಹಾಗೆ ಯಾರಿಗೆಲ್ಲ ಗೊತ್ತಿಲ್ಲ ಅವರಿಗೋಸ್ಕರ ಹೇಳ್ತಾ ಇದ್ದೇನೆ. ಆ ನೆರೆ ನೀರು ಯಾವತ್ತು ಬಂದಿತ್ತು ನೋಡಿ, ಅದರ ನೆಕ್ಸ್ಟ್ ಡೇನೆ ನೀರು ವಾಪಸ್ ಆಗಿದೆ ಅಲ್ಲ ರೀ.
ಹೌದು
ಅದು ಒಮ್ಮೆಲೆ ಸಡನ್ಲಿ ಬಂದದಲ್ಲ ಅದು ನೆರೆ. ನನ್ಗೆ ಅನ್ಸುತ್ತೆ ಡ್ಯಾಮ್ ಇದೆ ಬಿಟ್ಟದ ಅಂತ ಅಲ್ಲ, ಮಳೆ ಬಂದು ಬಂದದಲ್ಲ ಅದು ನನ್ನ ಪ್ರಕಾರ.
ಹೌದು, ಅದು ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟದಾಗ್ಬೋದು.
ಯಾಕಂದ್ರೆ ಮಳೆ ಇಲ್ಲ ಅಂದ್ರೆ ಸಹ ನಮ್ಗೆ ಜೋರು ಬಂದ್ರೆ ಕೂಡ ಅಷ್ಟೊಂದು ಬರ್ಲಿಲ್ಲ, ಅಂದ್ರೆ ಡ್ಯಾಮಿದು ನೀರು ಬಿಟ್ರೆ ಮಾತ್ರ ಆ ತರ ಆಗೋದು. ಅದೇ ನೆಕ್ಸ್ಟ್ ಡೇನೆ ಬೆಳಿಗ್ಗೆ ಅದು ನೆರೆ ವಾಪಸ್ ಹೋಗಿದೆ. ಹಾಗೆ ಮತ್ತೆ ನಿನ್ನೆ ಇಡೀ ದಿನ ಬಿಸಿಲಿತ್ತು, ಬಟ್ ಇವತ್ತು ಸ್ವಲ್ಪ ಮಳೆ ಇದೆ. ಹಾಗೆ ಹಾಗೆ ಅವರು ಮೀನು ಹಿಡಿಯುವ ವಿಡಿಯೋ ಮಾಡುವ ಅಂತ ಹೇಳ್ತಾ ಇದ್ರು ಇವರು, ಅಂದ್ರೆ ಅವರು ಹಿಡಿಯುವುದು ನಾವು ವಿಡಿಯೋ ಮಾಡಿ ತೋರಿಸುವ ಅಂತ. ಅದೇ ನನಗೆ ಸುಮಾರು ಜನ ಕೇಳ್ತಾರೆ ಮೀನು ಹಿಡಿಯುವುದು ಹಾಕಿ, ಅಂದ್ರೆ ಕೆಲವರಿಗೆ ಮೀನು ಹಿಡಿಯುವುದು ನೋಡ್ಲಿಕ್ಕೆಲ್ಲ ತುಂಬಾ ಇಂಟ್ರೆಸ್ಟ್ ಆಗ್ತದಲ್ಲ, ಹಾಗೆ ಅವ್ರು ಹೇಳ್ತಾರಲ್ಲ ಹಾಗೆ. ಇಲ್ಲಾಂದ್ರೆ ನಾನು ಡೈಲಿ ಮನೆಯದ್ದು ಎಂತ ಮಾಡುದು, ಡೈಲಿ ರುಟೀನ್ ವ್ಲಾಗ್ ಕೆಲವ್ರಿಗೆ ಇಷ್ಟ ಆಗುದಿಲ್ಲ ಅಲ್ಲ, ಮೀನು ಹಿಡಿಯುವುದೆಲ್ಲ ಅದೆಲ್ಲ ನೋಡ್ಲಿಕ್ಕೆ ಕೆಲವರಿಗೆ ತುಂಬಾ ಇಷ್ಟ ಆಗ್ತದಲ್ಲ. ಹಾಗೆ ನಾವು ಅದೇ ಅವರಿಗೆ ವೇಟ್ ಮಾಡುದು, ಅಂದ್ರೆ ಈಗ ಮಳೆ ಬರ್ತದಲ್ಲ, ಹಾಗೆ ಅವರು ಇವತ್ತು ಬರ್ಲಿಲ್ಲ ಅನ್ಸ್ತದೆ, ಮತ್ತೆ ಮಧ್ಯಾಹ್ನ ನಂತರ ನೋಡುವ. ಅಂದ್ರೆ ನದಿಯಲ್ಲಿ ಸ್ವಲ್ಪ ನೀರು ತುಂಬಬೇಕು, ಆವಾಗ ಮೀನು ಹಿಡಿಲಿಕ್ಕೆ ಆಗ್ತದೆ. ಈಗ ಸ್ವಲ್ಪ ನೀರು ಇಳಿದಿದೆ ನದಿಯಲ್ಲಿ, ಹಾಗೆ ಸೊ ಅವರು ಬಂದರೆ ಅವರ ವಿಡಿಯೋನ ಹಾಕಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಅವರು ಹೇಗೆ ಮೀನು ಹಿಡಿತಾರೆ ಅಂತ. ಅವರು ಎಕ್ಸ್ಪರ್ಟ್ ಮೀನು ಹಿಡಿಯೋದ್ರಲ್ಲೆಲ್ಲ. ಅವರು ಹೇಗೆ ಮೀನು ಹಿಡಿತಾರೆ ಅಂತ ನಾನು ಸುಮಾರು ಸತಿ ನನ್ನ ಇದೇ ಚಾನಲಲ್ಲಿ ಹಾಕಿದ್ದೇನೆ, ನೋಡ್ಬೋದು. ನದಿಯಲ್ಲಿ ನೀರು ಖಾಲಿ ಆಗುವಾಗ ಆ ನದಿಗೆ ಇಳಿದು ಈ ಇರ್ಪೆ ಮೀನುಂಟು ನೋಡಿ, ಅದನ್ನು ಹಿಡಿತಾರೆ. ತುಂಬ ಸೂಪರ್ ಆಗಿದೆ ಅದು ವಿಡಿಯೋ, ನೀವು ನೋಡಿ. ನಿಮ್ಗೆ ನೋಡದಿದ್ರೆ ಒಂದು ಎರಡು ವರ್ಷದ ಹಿಂದೆ ಹಾಕಿದ್ದದು ವಿಡಿಯೋ, ನೋಡದಿದ್ರೆ ನೀವು ನಾನು ಎಂತ ಲಿಂಕನ್ನು ಇಲ್ಲಿ ಹಾಕ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಒಮ್ಮೆ ಓಪನ್ ಮಾಡಿ ನೋಡಿ ಅವರು. ಮತ್ತು ಅದೇ ಲೋಕಲ್ ಎಲ್ಲ ಮೀನು ಕೊಡ್ತಾರೆ, ಫ್ರೆಶ್ ಮೀನು ಅವರು ಕೊಡ್ತಾರೆ ನದಿಯದ್ದೇ ಹಿಡಿದು. ಆ ದಿನ ಹಿಡಿದು ಅದೇ ದಿನ ಅದು ಖಾಲಿ ಆಗ್ತದೆ. <laughs> ಹಾಗೆ ಅವರದ್ದು ಈಗ ಅವರು ಬಂದರೆ ಮೀನು ಹಿಡಲಿಕ್ಕೆ ಬಂದರೆ ನಾನು ವಿಡಿಯೋ ಹಾಕಿ ತೋರಿಸ್ತೇನೆ ನಿಮಗೆ. ಮತ್ತೆಂತ ಇಲ್ಲಲ್ಲ ಹೇಳಲಿಕ್ಕೆ, ಎಂತ ಉಂಟು <laughs> ವ್ಲಾಗ್ ಡೇ ಏನಾದರೂ ಕಂಟೆಂಟ್ ಇರಬೇಕಲ್ಲ, ಸುಮ್ಮನೆ ವ್ಲಾಗ್ ಮಾಡೋದು ಯಾಕೆ, ಸುಮ್ಮನೆ ಮಾತನಾಡಿದ್ರೆ ಬೋರ್ ಆಗ್ತದೆ.
ಏನಿಲ್ಲ, ಮತ್ತೆ ನೋಡುವ ಅವ್ರು ಬಂದರೆ ಏನು
ಮತ್ತು ನನಗೆ ಡೈಲಿ ರೂಟೀನ್ ಎಂತ ಹಾಕೋದಲ್ಲ, ಅದೇ ಅದೇ ಸಾರು ಮಾಡೋದು, ಅದೇ ರೈಸ್ ಮಾಡೋದು, ದಿನಾಲು ಮಾಡಿದೆ ಎಂತ ತೋರಿಸುದು ಅದು.
ಹ್ಞೂ ದಿನಾಲು ಮಾಡಿದ್ದೇವೆ ಅದು.
ಅಯ್ಯೋ ರೋಡಿದ ಅವಸ್ಥೆ ನೋಡಿ
ಹೌದು, ದೊಡ್ಡ ಹೊಂಡ ಆಗಿದೆ.
ಅಲ್ಲ. ಶೇ ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿದ್ದು, ನಾವು ಪಂಪ್ವೆಲಲ್ಲಿ ಹೋಗ್ತಾ ಇರುವಾಗ ಒಬ್ಬರು ಆಕ್ಟಿವ್ ಆದವರು, ಅವರಿಗೆ ಗೊತ್ತಿಲ್ಲ ಅಲ್ಲಿ ಗುಂಡಿದೆ ಅಂತ ಅಲ್ಲ ರೀ, ಆ ಬಿದ್ದು, ಹೌದು ಉಜ್ಜೋಡಿ ಹತ್ರ ಎಂತಾಗಿದ್ದದು?
ಹ್ಞೂ ಬಿದ್ ಹೌದು, ಉಜ್ಜ ಉಜ್ಜೋಡಿ ಹತ್ರ ಹೊಂಡ ಇತ್ತು ರೋಡಲ್ಲಿ. ಮಳೆ ಬರ್ತಾ ಇತ್ತಲ್ಲ,
ಹಾಂ ಹೇಳಿ.
ಮಳೆ ಬರ್ತಾ ಇತ್ತಲ್ಲ ಆ್ಯಕ್ಟಿವಾದಲ್ಲಿ, ಅದು ಗೊತ್ತಾಗುದಿಲ್ಲಲ್ಲ.
ಹಾಂ ಹ್ಞೂ ಎಂತಾಗಿದೆ ಅವರಿಗೆ?
ನೀರು ಅದು ಬಿದ್ದು ಅವರು ಗಾಡಿ ಇದು ಪಲ್ಟಿ ಆದದ್ದಲ್ಲ.
ಹ್ಞೂ ಹೌದು ನೋಡಿ, ಮಳೆ ಬರುವಾಗ ಅದು ನೀರಲ್ಲಿ ಅಲ್ಲಿ ನಿಲ್ತದೆ ಏನಾದರೂ ಇದಿದ್ರೆ, ಗುಂಡಿ ಇದ್ರೆ ರೋಡಲ್ಲಿ. ಮತ್ತು ಆ್ಯಕ್ಟಿವಾದಲ್ಲಿ ಹೋಗುವವರಿಗೆ, ಬೈಕಲ್ಲಿ ಹೋಗುವವರಿಗೆ ಕಷ್ಟ ಆಗ್ತದೆ. ಸೊ ಜಾಗ್ರತೆ ಮಾಡಬೇಕು ನಾವು ಮಳೆಗಾಲದಲ್ಲಿ ಡ್ರೈವಿಂಗ್ ಮಾಡುವಾಗ. ಹಾಗೆ ಆಯಿತು, ಇನ್ನು ಮತ್ತೆ ಸಿಗ್ತೇನೆ. ಮೀನವರು ಹಿಡಿದ್ರೆ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡಿ ಅಪ್ಲೋಡ್ ಮಾಡ್ತೇನೆ, ಇಲ್ಲಾಂದರೆ ಇದನ್ನು ಅಪ್ಲೋಡ್ ಮಾಡೋದಿಲ್ಲ. ನೋಡಿ ನಮ್ಮ ಮನೆಯ ಬ್ಯಾಕ್ ಸೈಡ್ ಬಂದಿದ್ದೇವೆ. ಹಾಗೆ ಅಲ್ಲಿ ಮೀನು ಹಿಡಿತಾ ಇದ್ದಾರೆ ಗಾಲ ಹಾಕಿ, ಈಚೆ ಸಹ ಆಚೆ ಸಹ. ಇವರು ಹೋಗಿ ಕೇಳ್ತಾ ಇದ್ದಾರೆ ಮೀನು ಸಿಕ್ಕಿದೆ ಇಲ್ವಾ ಅಂತ. ಮಕ್ಕಳು ಸಹ ಬರ್ಲಿಕ್ಕೆ ಆಯಿತು, ಹಾಗೆ ಅವರನ್ನು ಪಿಕ್ ಮಾಡಿದಾಗೆ ಸಹ ಆಗ್ತದೆ, ನಿಮಗೆ ಒಂದು ಮೀನಿದ್ದು ವಿಡಿಯೋ ತೋರಿಸಿದಾಗೆ ಆಗ್ತದೆ. ಕೇಳ್ತಾ ಇದ್ದಾರೆ, ನೋಡುವ ಏನು ಹೇಳ್ತಾರೆ ನೋಡುವ. ಉಂಟಾ? ಅವರು ಮೀನಿಗೆ ಹಿಡಿತಾ ಇದ್ದಾರೆ ನೋಡಿ, ಬೋಟಲ್ಲಿ ಕೂತ್ಕೊಂಡು ಗಾಲ ಹಾಕ್ತಾ ಇದ್ದಾರೆ. ಉಂಟಾ ನೋಡಿ ಬೋಟಲ್ಲಿ ಕೂತ್ಕೊಂಡು. ಹಾ ನೋಡಿ ಮೀನು ಸಿಕ್ಕಿದೆ. ಅಲ್ಲಿ ಹತ್ತಿರ ಹೋಗುವ.
ಹತ್ತಿರ ಹೋಗು, ಅಲ್ಲಿ ಆ ಕಡೆಯಿಂದ
ಹಾ ಅವ್ರು ಹಿಡಿತಾ ಇದ್ದಾರೆ ನೋಡಿ, ಆಚೆ ಸೈಡ್ ಸಹ ಹಿಡಿತಾ ಇದ್ದಾರೆ. ಬ್ರಿಡ್ಜ್ ಇಲ್ಲಿ ಒಂದು ಚಿಕ್ಕ ಬ್ರಿಡ್ಜ್ ಉಂಟು ನೋಡಿ, ಅದರ ಆಚೆ ಸಲ ಹಿಡಿತಾ ಇದ್ದಾರೆ. ಇಲ್ವಾ? ಆಯ್ತಾ ಹೇಳಿದ್ದು?
ಹೋದ್ರೆ ಹೋಗಿದ್ರು.
ಹಿಡಿತಾ ಇದ್ರು ಆಯ್ತಾ ನಾವು ಬರುವಾಗ, ಹಾಗೆ ಮನೆಗೆ ಹೋಗಿ ಬರುವ ಅಂತ. ಈಗ ಇಲ್ಲ ಜನರು ಆಯ್ತಾ ಅಂತ.
ಹೋದ್ರಂತೆ.
ನಾವು ಮನೆಗೆ ಹೋಗಿ ಬರುವಷ್ಟರಲ್ಲಿ ಹೋಗಿ ಆಗಿದೆ. ಈ ಸೈಡ್ ಇವರೊಬ್ಬರು ಹಿಡಿತಾ ಇದ್ದಾರೆ. ನಿಮಗೊಂದು ಮೀನು ಹಿಡಿಯುವ ವಿಡಿಯೋ ತೋರಿಸ್ಬೇಕು ಅಂತ ತುಂಬ ನನಗೆ ಒಂದು ಆಸೆ ಇತ್ತು. ಹಾಗೆ ಕೆಲವರು ಕಮೆಂಟ್ ಕೂಡ ಮಾಡ್ತಾ ಇದ್ರಲ್ಲ ಹಾಗೆ. ಆಗ ಇಲ್ಲಿ ಒಂದು ಸುಮಾರು ಜನ ಇದ್ರು ಆಯ್ತಾ. ನಾ ನಾನು ಹೇಳಿದೆ ಆವಾಗಲೇ ಇಳಿದು ವಿಡಿಯೋ ಮಾಡುವ ಅಂತ. ಇವರು ಬೇಡ ಬೇಡ, ನನಗೆ ಡ್ರೆಸ್ ಚೇಂಜ್ ಮಾಡಬೇಕು, ನನಗೆ ಮನೆಗೆ ಹೋಗಬೇಕು ಅಂತ ಹೇಳಿದರು. ಈಗ ಅವರಿಲ್ವೇ ಇಲ್ಲ. ನಾನು ಅಟ್ಲೀಸ್ಟ್ ನೋಡ್ಬೋದಿತ್ತು ಎಷ್ಟು ಮೀನು ಸಿಕ್ಕಿದೆ ಅಂತ. ನನಗಿದೆಲ್ಲ ತುಂಬ ಇಂಟ್ರೆಸ್ಟ್ ಮೀನಿದೆಲ್ಲ ಅಲ್ಲ, ಖುಷಿ ಆಗ್ತದೆ ಮೀನು ಹಿಡಿಯೋದು ನೋಡಲಿಕ್ಕೆಲ್ಲ. ನಿಮಗೆ ಸಹ ಖುಷಿ ಆಗ್ಬೋದು, ನನ್ನ ಹಾಗೆ ಇಂಟ್ರೆಸ್ಟ್ ಇರ್ಬೋದು ನಿಮಗೆ ಸಹ ನೋಡಿ ಅಲ್ಲ. ನೋಡಿ ಆರಾಮ್ಸೆ ಮಳೆ ಬರ್ತಾ ಉಂಟು ಲೈಟಾಗಿ, ಬೋಟಲ್ಲಿ ಕೂತ್ಕೊಂಡು ಮೀನು ಹಿಡಿತಾ ಇದ್ದಾರೆ ನೋಡಿ. ಇದೆಲ್ಲ ಲೈಫ್ ನೋಡಿ, ಇಷ್ಟು ಏಜಾಗಿದೆ ಆದರೆ ಸಹ ನೋಡಿ ಒಂದು ಇಂಟ್ರೆಸ್ಟ್ ಅಲ್ಲ, ಖುಷಿ ಆಗ್ತದೆ. ವಾವ್, ಒಂದು ಹಾಬಿ ರೀತಿ. ಇದರಿಂದ ಏನು ಇನ್ಕಮ್ ಆಗಬೇಕಾದಿದೆ ಅಂತ ಏನಿಲ್ಲ, ಒಂದು ಹಾಬಿ, ಖುಷಿ ಅಲ್ಲ, ಬ್ಯೂಟಿಫುಲ್. ನೋಡಿ ಫೈನಲಿ ಅವರಿಗೊಂದು ರಿಕ್ವೆಸ್ಟ್ ಮಾಡಿದ್ವಿ ಬೋಟ್ ಹತ್ರ ಬರ್ತೇವೆ ಅಂತ ಹೇಳಿ. ಹಾಗೆ ಅವರು ಬೋಟ್ ಹತ್ರ ತಂದರು ಒಂದು ವಿಡಿಯೋ ಮಾಡಲಿಕ್ಕೋಸ್ಕರ ಅಂತ. ಅವ್ರು ಹೋಗ್ತಾ ಇದ್ದಾರೆ. ಓ ಡೀಪ್ ಉಂಟಲ್ಲ, ಅಷ್ಟು ಗುಂಡಿ ಉಂಟಾ ಚಪ್ಪಲು?
ಹೌದು, ಚಪ್ಪಲಿ.
ಭಯಂಕರ ಮಾರೆ, ಡೀಪ್ ಉಂಟಾಯ್ತಾ, ಭಾರಿ ಜಾಗ್ರತೆ ಜಾಗ್ರತೆ ಮಾಡಿ. ಛೇ, ಅವರದ್ದು ಶಾರ್ಟ್ಸ್ ಎಲ್ಲ ಒದ್ದೆ ಆಯ್ತು ನೋಡಿ. ಅವರಲ್ಲಿ ಶೂಟ್ ಮಾಡ್ತಾ ಇದ್ದಾರೆ ನಿಮಗೆ ಹತ್ತಿರದಿಂದ ತೋರಿಸ್ಲಿಕ್ಕೆ. ನಾನು ನನ್ನ ಮೊಬೈಲಲ್ಲಿ ಇದನ್ನು ತೆಗಿತಾ ಇದ್ದೇನೆ ವಿಡಿಯೋ, ಅವರು ವ್ಲಾಗ್ ಮಾಡಲಿಕ್ಕೆ ಅಲ್ಲಿ ತೆಗಿತಾ ಇದ್ದಾರೆ. ಅವರ ಮೊಬೈಲಲ್ಲಿ ಏನು ಕ್ಯಾಪ್ಚರ್ ಮಾಡಿದ್ದಾರೆ ನೋಡುವ.
ಹಾ, ಸಿಗಡಿ ಗಾಳಕ್ಕೆ ಸಿಕ್ಕಿಸ್ತಾ ಇದೆ ನೋಡಿ. ಸಣ್ಣ ಸಣ್ಣ ಸಿಗಡಿ ಉಂಟು ಇಲ್ಲಿ.
ಅದು ಎಲ್ಲಿಂದ ತಂದದ್ದು ಸಿಗಡಿ?
ನದಿಯಿಂದ.
ಇದೇ ಇದೇ ನದಿಯಲ್ಲಿ ಹಿಡಿದದ್ದು.
ಹಿಡ್ದದ?
ಹಾ, ಅದು ಸಿ ಅಲ್ಲ ಅಲ್ಲ,
ಅದು ಅಟ್ಟೆ ಬಲೆ ಹಾಕಿಯಾ?
ಅಕ್ಕ.
ಸಿಗಡಿ ಹಿಡಿಯುವ ನೆಟ್ ಉಂಟಲ್ಲ ಸಣ್ಣದು.
ಹಾ, ಅದು ಅದರಲ್ಲಿ ನೋಡಿ ಅವರಲ್ಲಿ ಶೂಟ್ ಮಾಡ್ತಾ ಇದ್ದಾರೆ ನಿಮಗೆ ಹತ್ತಿರದಿಂದ ತೋರಿಸ್ಲಿಕ್ಕೆ. ನಾನು ನನ್ನ ಮೊಬೈಲಲ್ಲಿ ತೆಗಿತಾ ಇದ್ದೇನೆ ಅಂತ ಹೇಳ್ಬೋದು. ಯಾರಿಗೆಲ್ಲ ಈ ಥರ ಮೀನು ಹಿಡಿಲಿಕ್ಕೆ ಇಷ್ಟ? ನನಗಂತೂ ತುಂಬಾನೇ ಇಷ್ಟ. ಅಟ್ಲೀಸ್ಟ್ ನನಗೆ ಹಿಡಿಲಿಕ್ಕೆ ಆಗುದಿಲ್ಲ, ಬಟ್ ಈ ಥರ ಯಾರು ಹಿಡಿತಾರೆ ಅವರನ್ನು ನೋಡುದಂದ್ರೆ ನನಗೆ ತುಂಬಾ ಇಷ್ಟ. ನೋಡಿ ಈಗ ಸಿಗಡಿ ಹಾಕಿದ್ದಾರೆ. ಮೀನು ಎತ್ತಿ ತೋರಿಸಿ, ಯಾವುದು ಮೀನು?
ಪಯ್ಯೆ.
ಪಯ್ಯೆ ಪಯ್ಯೆ.
ಪೈ ಸ್ವಲ್ಪ ಮೇಲೆ ಎತ್ತಿ ತೋರಿಸಿ ಆಯ್ತಾ?
ಹ್ಮ್ ಹ್ಮ್
ಆ ಸೂಪರ್. ಇದು ಚಿಕ್ಕ ಸೈಜಾ?
ಸೇಮ್ ಸೈಜು ಎಲ್ಲ.
ಸೇಮ್ ಸೈಜ್, ಮೀಡಿಯಂ.
ಹಾಂ, ಎಲ್ಲ ಮೀಡಿಯಂ ಒಂದೇ ಲೆಕ್ಕ ಉಂಟು.
ಬಕೆಟಲ್ಲಿ ಉಂಟಾ?
ಹ್ಮ್
ಇಲ್ಲ,
ದೊಡ್ಡದಿಲ್ಲ, ಸೇಮ್ ಸೈಜ್.
ಒಂದೇ ಲೆಕ್ಕ ಅಲ್ಲ,
ಹ್ಮ್ ಅದು ಸ್ವಲ್ಪ ದೊಡ್ಡದುಂಟು.
ಸ್ವಲ್ಪ ದೊಡ್ಡ ಸಿಕ್ಕಿದೆ. ಓಕೆ, ಫುಲ್ ವಿಡಿಯೋನ ನೀವು ನನ್ನ ಯೂಟ್ಯೂಬ್ ಚಾನಲ್. ಬಾಯ್. ಫಸ್ಟಿಗೆ ಎಂತ ಸಿಗಡಿಯನ್ನು ಹಿಡಿತಾರೆ ಚಿಕ್ಕ ಚಿಕ್ಕದು, ಅದು ನೆಟ್ಟುಂಟಲ್ಲ ಅವರ ಕೈಯಲ್ಲಿ, ಅದರಲ್ಲಿ ನೋಡಿದ್ರಲ್ಲ ಅದೇ ನೆಟ್ಟಲ್ಲಿ. ನಂತರ ಅದನ್ನ ಇದಕ್ಕೆ ಹಾಕಿ ಮೀನು ಹಿಡಿಯುದು, ಗಾಲಕ್ಕೆ ಹಾಕಿ. ಅವರು ವಿಡಿಯೋ ಮಾಡಿ ಆಯ್ತು, ಇನ್ನು ಇಳಿಬೇಕು, ಜಾಗ್ರತೆಯಿಂದ ಇಳೀರಿ, ಜಾಗ್ರತೆ ಮಾಡಿ. ಮೊಬೈಲ್ ಕಿಸೆಗೆ ಹಾಕಿ,
ಮೊಬೈಲ್ ಬಿಸಾಡ್ಬೇಕಾ?
ಬೇಡ ಅಷ್ಟು ಕಾಸ್ಟ್ಲಿ. ಅದು ಬಿದ್ದು ಮೊನ್ನೆ ಗಿಫ್ಟ್ ಮಾಡಿದ್ದಲ್ಲ, ಅದು ಬಿದ್ದು ಇದಾಗಿದೆ.
ಅಲ್ಲ, ಈಗ ಬಿಸಾಡ್ತೇನೆ.
ಆಗ ಅಪ್ಪ ಬಂದಿದ್ದಾರೆ ಮಕ್ಕಳನ್ನು ಕೊಂಡೋಗ್ಲಿಕ್ಕೆ. ಅಲ್ಲಿ ಗುಂಡಿ ಉಂಟಾ? ಇಲ್ಲ.
ಇಲ್ಲ,
ಚಪ್ಪಲ್
ಮೀನು ಹಿಡಿಲಿಕ್ಕೆ ಅಲ್ಲ, ಮೀನು ಹಿಡಿಲಿಕ್ಕೆ ಹೋಗಿ ನೀರಿಗೆ ಬಿದ್ದಾಗೆ ಆಯ್ತು.
ಮತ್ತೆ ಹೌದು, ನೀವು ಗುಂಡಿಗೆ ಬಿದ್ದು ಹೋದ ಸತಿ ನಾನು ಅಲ್ಲಿ ಜಾರಿ ಬಿದ್ದದ್ದು ಗೊತ್ತುಂಟಾ ನಿಮಗೆ? ಅಲ್ಲಿ ತೋರಿಸ್ತೇನೆ, ನೆನಪಿದ್ಯಾ? ನನ್ನ ವ್ಯೂವರ್ಸ್ ಮುಂಚೆಯಿಂದ ಇದ್ದ ವ್ಯೂವರ್ಸಿಗೆಲ್ಲ ಗೊತ್ತಿದೆ ನಾನು ಜಾರಿ ಬಿದ್ದದ್ದು, ನಿಮ್ಗೆ ಇಲ್ಲಿ ನೆರೆ ಬಂದಿದೆ ಅಂತ ಹೇಳಿ.
ಈಗೆಲ್ಲ ಗೊತ್ತಾಗಿಲ್ಲ, ಮಣ್ಣು ಹಾಕಿದ್ದಾರೆ.
ಹಾ, ಈಗೆಲ್ಲ ಅಲ್ಲ ಸ್ಟೆಪ್ಸ್ ಹಾಗೇನಿದೆ. ಅಲ್ಲಿ ಬಿದ್ದು ನನ್ನ ಗ್ಲಾಸ್ ಎಲ್ಲ ಕಟ್ಟಾಗಿದ್ದಲ್ಲ, ಒಂದು ಇದೇ ಗ್ಲಾಸ್ ಇರ್ಲಿಲ್ಲ, ಒಂದ್ ಸೈಡ್ ಇದು ಒಂದು ಕಣ್ಣಿದು.
ಉಂಟಾ?
ಅಲ್ಲಿದ್ದಾರೆ ಮೀನು ಹಿಡಿಯುವವರು.
ಇದ್ದಾರಾ?
ಹಾ, ಅವರ ಹತ್ರ ಎಷ್ಟು ಮೀನು ಸಿಕ್ಕಿದೆ ಅಂತ ಕೇಳುವ. ನಮಗೊಂದು ಬಾರಿ ಒಂದು ಹುಚ್ಚಾಯ್ತಾ ಇದು ಮೀನಿದೆಲ್ಲ.
ಹಾ, ಇಲ್ಲಿ ಅಲ್ಲ, ಕಲ್ಲು ಇಲ್ಲಿ ಇದ್ದದಲ್ಲ.
ಹಾ, ನಾನು ಇಲ್ಲಿ ಬಿದ್ದದ್ದು, ಇದೇ ಇಲ್ಲಿ ಜಾರಿ ಬಿದ್ದದ್ದು ಆಯ್ತಾ.
ಹ್ಮ್
ನಾನು ದೊಡ್ಡ ಸ್ಟೈಲಲ್ಲಿ ವಿಡಿಯೋ ಮಾಡಿ ನಿಮಗೆಲ್ಲ ಇಲ್ಲಿ ನೀರು ತೋರಿಸ್ಬೇಕಂತ ಇಲ್ಲಿಂದ ಹೋಗಿದ್ದು, ಇಲ್ಲೇ ಬಿದ್ದದ್ದು ಜಾರಿ. ವಿಡಿಯೋ ಉಂಟು, ನೀವು ಯೂಟ್ಯೂಬಲ್ಲಿ ಹುಡುಕಿದ್ರೆ ಸಿಗ್ತದೆ. ಮಕ್ಕಳು ಸಹ ಬಂದ್ರು ಬಂದ್ರು ಮಕ್ಕಳು. ಅವ್ರಿಗೆ ಎಷ್ಟು ಸಿಕ್ಕಿದೆ ಮೀನು ಅಂತ ನೋಡಿಗ, ಮೀನು ತುಂಬಾ ಸಿಕ್ಕಿದೆ. ವಿಡಿಯೋ ತೆಗೀರಿ. ಮಕ್ಕಳು ಬಂದ್ರು.
ಇದು ಒಂತೆ ತೆಗೆದನ್ನ ಇತ್ತೆ ಬತ್ತೇನಾತ್ರ.
ನೋಡಿದ್ರಲ್ಲ ಇಲ್ಲಿ ಮೀನೆಲ್ಲ ಹೇಗೆ ಹಿಡಿತಾರೆ ಅಂತ. ಮಳೆ ಬಂದ್ರೆ ಮೀನು ಹಿಡಿಲಿಕ್ಕೆ ಎಷ್ಟು ಖುಷಿ ಅಲ್ಲ. ಇಲ್ಲಿ ಈ ಒಂದು ನೋಡಿ, ಈ ಒಂದು ಯಾವಾಗ್ಲೂ ಇದ್ದದ್ದೇ. ಇಲ್ಲಿ ಏಡಿ ಹಿಡಿದಿಟ್ಟಿದ್ದಾರೆ ಇವನಿಗೋಸ್ಕರ ಒಂದು ಕಾಣ್ತದ. ಸೊ ಇನ್ನು ವ್ಲಾಗನ್ನ ಇಲ್ಲೇ ಮುಗಿಸ್ತೇನೆ, ಚಿಕ್ಕ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ ಆಯ್ತಾ. ಬಾಯ್.